Hi everyone, welcome back to my channel. ಎರಡೇ ಎರಡು ಸ್ಪೂನ್ ಹೆಸರು ಕಾಳಿದ್ರೆ ಸಾಕು ನೋಡಿ, ಆಗುತ್ತೆ ಒಂದು ಮ್ಯಾಜಿಕ್. ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಬರಲ್ಲ, ಚರ್ಮ ಅಂತೂ ಪಳ ಪಳ ಹೊಳೆಯುತ್ತೆ. 1ರಿಂದ 2 soap ಅಂತೂ ನಾವು ತಯಾರಿಸ್ಕೊಳ್ಬೋದು. ಅದೇಗಪ್ಪ ಇದೆಲ್ಲ ಸಾಧ್ಯ? ಬನ್ನಿ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ನಾನಿಲ್ಲಿ ಮೊದಲನೇದಾಗಿ 2 ಸ್ಪೂನಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. 2 ಸ್ಪೂನ್ ಆಗುವಷ್ಟು ರಾ ರೈಸ್ ಅಂದರೆ ಅಕ್ಕಿಯನ್ನು ತೊಗೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ನೀವಿಲ್ಲಿ ಉದ್ದಿನ ಕಾಳನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇವಾಗ ನೀರನ್ನು ಹಾಕಿ ಒಂದು 2ರಿಂದ 3 ಬಾರಿ ಆದರೂ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡಿದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿದ ನಂತರ ಇದನ್ನು ಒಂದು 4 ಗಂಟೆಗಳ ಕಾಲ ಹಾಗೆ ನೆನೆಯೋಕ್ಕೆ ಅಂತೇಳಿ ಬಿಡಬೇಕಾಗತ್ತೆ. ಈಗ ನಾನು ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಕ್ಯಾರೆಟ್ನ ಸಿಪ್ಪೆಯನ್ನೆಲ್ಲ ಈ ರೀತಿ ತೆಗಿತಿದ್ದೀನಿ. ಕ್ಯಾರೆಟ್ ಸಿಪ್ಪೆಯನ್ನೆಲ್ಲ ತೆಗೆದುಕೊಂಡಿದ್ದಾದಮೇಲೆ ಈ ರೀತಿ ಸಣ್ಣದಾಗಿ ತುರ್ಕೊಳ್ತಾ ಇದ್ದೀನಿ. ನಮ್ಮ ಚರ್ಮ ಕಾಂತಿಯುತವಾಗೋದಕ್ಕೆ ಈ ಕ್ಯಾರೆಟ್ ತುಂಬಾ ಸಹಾಯಕಾರಿ. ಕ್ಯಾರೆಟ್ನಲ್ಲಿ ಉತ್ತಮವಾದ ವಿಟಮಿನ್ಸ್ಗಳೆಲ್ಲ ಇರುತ್ತೆ. ಇದು ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಗ್ಲೋವನ್ನು ಕೊಡುತ್ತೆ. ನೋಡಿ, ಇವಾಗ ಈ ಕ್ಯಾರೆಟ್ನ ತುರ್ಕೊಂಡಿದ್ದೀನಲ್ವ, ಇದನ್ನು ಇವಾಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಜಾರ್ಗೆ ತುರಿದಿರೋ ಕ್ಯಾರೆಟ್ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿರೋ ಅಕ್ಕಿ, ಹೆಸರು ಕಾಳು ಹಾಗೆ ಉದ್ದಿನ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದೆಲ್ಲ ನೆಂದಿರೋ ನೀರೇನಿತ್ತು ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ನೀರಂತೂ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ರುಬ್ಬಿದ್ದಾಗಿದೆ. ಇವಾಗ ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಒಂದು ಬೌಲ್ ಇಟ್ಕೊಂಡು ಅದ್ರ ಮೇಲೆ ಈ ರೀತಿ ಸೋಸೋದನ್ನು ಇಟ್ಕೊಂಡು ರುಬ್ಕೊಂಡಿರೋ ಮಿಶ್ರಣ ಏನಿತ್ತು ಅದನ್ನು ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿರೋ ನೀರಿನಂಶ ಎಲ್ಲ ಈ ರೀತಿ ಬೌಲ್ಗೆ ಬರಬೇಕು. ಹಾಗಾಗಿ ಒಂದು ಸ್ಪೂನ್ನ ತಗೊಂಡು ಈ ರೀತಿ ಚೆನ್ನಾಗಿ ಮಾಡಿದ್ರೆ ನೀರಿನಂಶ ಎಲ್ಲ ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಶೋಧಿಸ್ಕೋಬೇಕಾಗತ್ತೆ. ಇವಾಗ ಇಲ್ಲೇನು ಸ್ವಲ್ಪ ತರಿ ತರಿ ಇರುತ್ತಲ್ವ, ಅದು ಮಿಕ್ಕಿರುತ್ತಲ್ವ, ಇದು ಕೂಡ ವೇಸ್ಟ್ ಆಗಲ್ಲ. ಅದನ್ನು ತೆಗೆದು ಒಂದು ಬೌಲ್ಗೆ ಹಾಕ್ಕೊಂಡು ಎತ್ತಿಡ್ತಿದ್ದೀನಿ. ನೋಡಿ, ನಾವು ಈಗ ಸೋಸ್ಕೊಂಡಿದ್ದು ಈ ರೀತಿ ಕ್ರೀಮಿಯಾಗಿ ಒಂದು ಒಳ್ಳೆ ಲಿಕ್ವಿಡ್ ಬಂದಿದೆ. ನೋಡಿ ಎಷ್ಟು ಕ್ರೀಮಿಯಾಗಿ ಬಂದಿದೆ ಅಂತ. ಇವಾಗ ಈ ಕ್ರೀಮಿಯಾಗಿರೋ ಲಿಕ್ವಿಡ್ನ ಪಕ್ಕಕ್ಕಿಟ್ಟು ನಾವು ತರಿ ಏನು ಹಾಕ್ಕೊಂಡಿದ್ವಿ ಆ ಬೌಲ್ಗೆ 1 ಸ್ಪೂನಷ್ಟು ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ನಾವು ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ಕೋಬೋದು. ನಮ್ಮ ಸ್ಕಿನ್ ತುಂಬಾ ಟ್ಯಾನ್ ಆಗಿದೆ ಅಂದರೆ, ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸು ತುಂಬಾ ಜಾಸ್ತಿ ಇದೆ ಅಂದರೆ ಈ ಒಂದು ಫೇಸ್ ಪ್ಯಾಕ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ಫೇಸ್ ಇನ್ಸ್ಟೆಂಟಾಗಿ ಪಳಪಳ ಅಂತ ಹೊಳೆಯುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಪ್ಯಾಕ್ ರಿಸಲ್ಟ್ ಅನ್ನೋದನ್ನು ಕೊಡುತ್ತೆ. ನೋಡಿ, ನಾನಿವಾಗ ಇದನ್ನು ಕೈಗೆ ಹಚ್ಚಿ ತೋರಿಸ್ತಿದ್ದೀನಿ. ನಾನು ಇದನ್ನು ಜಸ್ಟ್ ಹಚ್ಚಿ ಒಂದು 5 ಮಿನಿಟ್ಸ್ ಮಸಾಜ್ ಮಾಡ್ತೀನಿ ಅಷ್ಟೇ. ಮಸಾಜ್ ಮಾಡಿದ ನಂತರ ಕೈಯನ್ನು ತೊಳ್ಕೊಂಡು ಬರ್ತೀನಿ. ಆವಾಗ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಇನ್ಸ್ಟೆಂಟಾಗಿ ಗ್ಲೋ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಇನ್ಸ್ಟೆಂಟಾಗಿ ಗ್ಲೋ ಬಂದಿದೆ ಅಂತ. ನಮ್ಮ ಚರ್ಮ ತುಂಬಾ ಹೆಲ್ತಿಯಾಗಿ ಮತ್ತು ಕಾಂತಿಯುತವಾಗಿ ಇರುತ್ತೆ. ವಾರಕ್ಕೆ ಒಂದು ಸರಿ ಆದರೂ ಈ ರೀತಿ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು. ಈ ಒಂದು ಫೇಸ್ ಪ್ಯಾಕ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ನಾನಿವಾಗ ಎರಡು ಕೈನೂ ಇಟ್ಕೊಂಡು ಡಿಫ್ರೆನ್ಸ್ನ ತೋರಿಸ್ತಾ ಇದ್ದೀನಿ. ನಾನು ಇವಾಗ ರೈಟ್ ಹ್ಯಾಂಡ್ ಏನಿದೆ ಅದಕ್ಕೆ ಪ್ಯಾಕ್ ಹಚ್ಚಿಲ್ಲ, ಈ ಕಡೆ ಮೂವ್ಮೆಂಟ್ ಮಾಡ್ತಿರೋ ಲೆಫ್ಟ್ ಹ್ಯಾಂಡಿಗೆ ಪ್ಯಾಕ್ ಹಾಕಿದ್ದಿದ್ದು ನಾನು. ನೋಡಿ, ಅದು ಎಷ್ಟು ಚೆನ್ನಾಗಿ ಗ್ಲೋ ಕಾಣ್ತಾ ಇದೆ. ಈ ಕಡೆ ರೈಟ್ ಹ್ಯಾಂಡಿಗೆ ನಾನು ಯಾವುದೇ ರೀತಿ ಪ್ಯಾಕ್ ಹಚ್ಚಿರಲಿಲ್ಲ, ಅದು ಸ್ವಲ್ಪ ಡಲ್ ಇದೆ. ನೋಡ್ತಾ ಇರ್ಬೋದಲ್ವ ಎಷ್ಟು ಇನ್ಸ್ಟೆಂಟಾಗಿ ರಿಸಲ್ಟ್ ಬಂದಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಪ್ಯಾಕು. ಇವಾಗ ನಾನು ಏನು ಸೋದಿಸ್ಕೊಂಡು ಇಟ್ಕೊಂಡಿದ್ದೆ ಅದು ಈ ರೀತಿ ಕ್ರೀಮಿಯಾದ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇವಾಗ soap ಮಾಡೋದನ್ನು ಹೇಗೆ ಅಂತ ನೋಡೋಣ. ಇದು soap ಬೇಸ್ ಅಂತ ಹೇಳ್ತಾರೆ. ಇದು ಆನ್ಲೈನಲ್ಲೂ ಸಿಗುತ್ತೆ ಮತ್ತು ಶಾಪ್ಗಳಲ್ಲೂ ಸಿಗುತ್ತೆ. ಈ soap ಬೇಸ್ ಇಲ್ಲ ಅಂತ ಅಂದರೆ ನೀವು ಪಿಯರ್ soap ಬರುತ್ತಲ್ಲ, ಗ್ಲಿಸರಿನ್ ಸೋಪು ಗೋಲ್ಡ್ ಕಲರ್ ಇರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಈ soap ಬೇಸ್ನ ಬಳಸ್ಕೊಂಡು ಇನ್ನೂ ತರಾವರಿ ಸೋಪ್ಗಳನ್ನ ಮಾಡ್ಕೊಳ್ಬೋದು. ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ತಿಳಿಸಿ, ಇನ್ನು ಯಾವ್ಯಾವ ಥರ ಸೋಪ್ಗಳನ್ನ ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತೇಳಿ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಇವಾಗ ಇದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡಿದ್ದ ನಂತರ ಈ ರೀತಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಕುದಿಯೋ ಹಂತದಲ್ಲಿ ಈ ರೀತಿ ಅದ್ರ ಮೇಲ್ಗಡೆ ಒಂದು ಸಣ್ಣ ಬೌಲ್ ಇಡ್ತಿದ್ದೀನಿ. ಇವಾಗ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ soap ಬೇಸ್ ಏನಿತ್ತು ಅದನ್ನು ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಾಗೆ ನೀವು ಇದನ್ನು ಯೂಸ್ ಮಾಡಲಿಲ್ಲ ಅಂದರೆ ಮಾಮೂಲಿ Pears soap, gold colour glycerin soap ಏನು ಬರುತ್ತೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಅದು ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕಿದ ಸ್ವಲ್ಪ ಹೊತ್ತಿಗೆ ಈ ರೀತಿ ತೆಳ್ಳಗಾಗೋದಕ್ಕೆ ಶುರುವಾಗುತ್ತೆ, ಅಂದರೆ ಕರ್ಗೋದಕ್ಕೆ ಶುರುವಾಗುತ್ತೆ. ಒಂದು ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು.
ಇದು ಫುಲ್ಲು ಕರಗಿದ ನಂತರ ಇದಕ್ಕೆ ನಾವು ಆಗಲೇ ಏನು ಕ್ರೀಮ್ ಥರ ರೆಡಿ ಮಾಡಿಟ್ಕೊಂಡಿದ್ವಿ ಅದನ್ನು ಹಾಕ್ಕೋಬೇಕು. ನೋಡಿ, ಇದು ಇವಾಗ ಫುಲ್ಲು ಕರಗಿದೆ. ಇದಕ್ಕಿವಾಗ ನಾವು ಆಗಲೇ ಏನು ರೆಡಿ ಮಾಡಿಟ್ಕೊಂಡಿದ್ವಿ ಕ್ರೀಮ್ದು ಮಿಕ್ಸರು, ಅದನ್ನು ಇದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡಿದ ನಂತರ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ನ ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದರಿಂದ ಕೂಡ ನಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ, ಹಾಗಾಗಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ನೋಡಿ, ಇವಾಗ ರೆಡಿ ಆಗಿದೆ ಇದು. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಥರ ಮೌಲ್ಡ್ಗಳು ಸಿಗುತ್ತೆ, soap ಮಾಡುವಂತಹ ಮೌಲ್ಡ್ಗಳು. ಅದಿಲ್ಲ ಅಂದರೆ ಈ ರೀತಿ ನೀವು ಬೌಲ್ ಯಾವುದಾದ್ರೂ ಒಂದು ಬೌಲ್ನೇ ಯೂಸ್ ಮಾಡ್ಕೊಳ್ಬೋದು. ಇವಾಗ ಮೌಲ್ಡ್ಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ರೆಡಿ ಮಾಡ್ಕೊಂಡಿರುವಂತಹ ಸೋಪ್ದು ಮಿಶ್ರಣ ಏನಿತ್ತು ಅದನ್ನು soap ಮೌಲ್ಡ್ ಒಳಗಡೆ ಈ ರೀತಿ ಹಾಕ್ತಿದ್ದೀನಿ. ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಹಾಕ್ಕೊಳ್ಬೇಕು. ಇದು ಆರ್ತಾ ಬಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಇದನ್ನೆಲ್ಲ ಮೌಲ್ಡ್ಗೆ ಹಾಕಿದ್ದಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ಸೆಟ್ ಆಗೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾನು ಆವಾಗಲೇ ಕೈಗೆ ಏನು ಪ್ಯಾಕ್ ಹಚ್ಕೊಂಡು ತೋರಿಸ್ದೆ ನಿಮಗೆ, ಅದನ್ನು ನಾನು ಫೇಸ್ಗೂ ಕೂಡ ಹಚ್ಕೊಂಡಿದ್ದೆ ಈ ಗ್ಯಾಪಲ್ಲಿ. ಆ ಮಿಕ್ಸರ್ ಏನಿತ್ತು ಅದನ್ನು ನಾನು ಫೇಸ್ಗೆ ಹಚ್ಚಿ ಸ್ಕ್ರಬ್ ರೀತಿ ಒಂದು 5 ನಿಮಿಷ ಮಸಾಜ್ ಮಾಡಿದ್ದೀನಿ ಸರ್ಕ್ಯುಲರ್ ಮೋಷನಲ್ಲಿ. ನೋಡಿ ಎಷ್ಟು ಗ್ಲೋ ಬಂತು ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಈಗ ಫೇಸ್ ವಾಶ್ ಮಾಡಿ ಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಬ್ರೈಟ್ ಆಗಿ ಹೆಲ್ತಿಯಾಗಿ ಸ್ಕಿನ್ ಕಾಣ್ತಿದೆ ಅಂತ. ನೋಡಿ, ವಾರಕ್ಕೊಂದು ಸಾರಿ ಇಲ್ಲ ಆದರೆ 2 ಸಾರಿ ಟ್ರೈ ಮಾಡಿ ಈ ಒಂದು ಪ್ಯಾಕ್ನ, ತುಂಬಾ ಎಫೆಕ್ಟಿವ್ ಆಗುತ್ತೆ. ಅಷ್ಟರಲ್ಲಿ soap ಕೂಡ ರೆಡಿ ಆಗಿಬಿಟ್ಟಿದೆ, ಹೆಲ್ದಿಯಾಗಿರುವಂತಹ soap. ಇದು ನಮ್ಮ ಸ್ಕಿನ್ನ ತುಂಬಾ ಚೆನ್ನಾಗಿ ಗ್ಲೋ ಮಾಡುತ್ತೆ. ಯಾವ ಪಾರ್ಲರ್ಗಳಿಗೂ ಹೋಗೋ ಅವಶ್ಯಕತೆಯೇ ಬರಲ್ಲ, ನಾವೇ ಮನೆಯಲ್ಲೇ ನ್ಯಾಚುರಲ್ಲಾಗಿ ನಮ್ಮ ಸ್ಕಿನ್ನ ಗ್ಲೋ ಮಾಡ್ಕೊಳ್ಬಹುದು. ಕೆಲವರಿಗೆ ಪಾರ್ಲರ್ಗಳಿಗೆಲ್ಲ ಹೋಗೋದಕ್ಕಾಗಲ್ಲ, ಟೈಮ್ ಇರಲ್ಲ. ಅಂಥವರು ಈ ಥರ ಸೋಪ್ಗಳನ್ನ ಮಾಡಿಕೊಂಡು ಡೈಲಿ ಸ್ನಾನ ಮಾಡೋದ್ರಿಂದ, ಮುಖ ತೊಳೆಯೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಕಾಂತಿಯುತವಾಗಿ ಆಗುತ್ತೆ. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಒಂದು ನ್ಯಾಚುರಲ್ ಆಗಿರುವಂತಹ ಸೋಪ್ನ ನಾವು ಹೇಗೆ ಮಾಡ್ಕೊಳ್ಬೋದು ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ನೊರೆ ಅನ್ನೋದು ಬರ್ತಿದೆ. ಮತ್ತು ನಮ್ಮ ಸ್ಕಿನ್ ಕೂಡ ಇನ್ಸ್ಟೆಂಟಾಗಿ ಯಾವ ಥರ ಗ್ಲೋ ಆಗುತ್ತೆ ಮತ್ತು ಪಳಪಳ ಅನ್ನುತ್ತೆ ಅಂತ ನೀವು ಕೂಡ ನೋಡ್ಬೋದು ಇಲ್ಲಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಯೂಸ್ಫುಲ್ ಅನಿಸಿದರೆ ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you.